ಬೆಳಗಾವಿ ಜಿಲ್ಲೆಯ ಸುವರ್ಣ ವಿಧಾನಸೌಧದಲ್ಲಿ ಇಂದು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅಧ್ಯಕ್ಷತೆಯಲ್ಲಿ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳ ಸಮ್ಮುಖದಲ್ಲಿ ಕೆಡಿಪಿ ಸಭೆ ಜರುಗಿದೆ. ಈ ಸಂದರ್ಭದಲ್ಲಿ ಜಿಲ್ಲೆಯ ವಿವಿಧ ಇಲಾಖೆಗಳ ಪ್ರಗತಿ ಪರಿಶೀಲನೆ ಮತ್ತು ಸಮಸ್ಯೆಗಳ ಚರ್ಚೆ ಮಾಡಲಾಗಿದೆ. ಕೆಡಿಪಿ ಸಭೆ ನಂತರ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರೊಂದಿಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ನಡೆಸಿದ ಚುಟುಕು ಸಂವಾದದಲ್ಲಿ ಮಾತನಾಡಿ, ಜಿಲ್ಲೆಯ ಸಮಸ್ಯೆಗಳು, ಡೆಂಗ್ಯೂ ಹಾವಳಿ ಹಾಗೂ ಜನಪ್ರತಿನಿಧಿಗಳ ಗೈರಿನ ಬಗ್ಗೆ ತಮ್ಮ ಅಭಿಪ್ರಾಯ ತಿಳಿಸಿದ್ದಾರೆ.
ನಮ್ಮ ಸಿಂಗಲ್ ವಿಲೇಜ್ ಸೋರ್ಸ್ ಅಂದ್ರೆ ಅಲ್ಲೇ ಬೋರ್ವೆಲ್ಸ್, ಬಾವಿ ಅಂತ. ಸ್ವಲ್ಪ ಕಡೆ ಆಕ್ಚುಲಿ ಕಾಗೆ ಸಾಹೇಬ್ ಹೇಳೋದು ಕರೆಕ್ಟ್ ಇದೆ ಸರ್. ಬಹಳಷ್ಟು ಕಡೆ ಸಮ್ಮರ್ ಅಲ್ಲಿ, ನಮ್ಮ ಸಮ್ಮರ್ ಅಲ್ಲಿ ಸರ್, ಏನಂತಂದ್ರೆ ನೀರ್ ಕಡಿಮೆ ಆಗಿದೆ, ಜೆ ಜೆ ಪೈಪ್ಲೈನ್ ಹಾಕಿ ಕೂಡ ಕೊಡ್ತಾ ಇಲ್ಲ ಅಂತ. ಮಲ್ಟಿ ವಿಲೇಜ್ ಸ್ಕೀಮ್ಸ್ ಸರ್, ಮುಂಚೆ ಜಲ್ ನಿರ್ಮಲ್ ಪ್ರಾಜೆಕ್ಟ್ ಅಲ್ಲಿ ಏನು two thousand one two thousand two ಅಲ್ಲಿ ಮಾಡಿದ್ದು ಫಾರ್ಟಿ ಎಂ ಪಿ ಸಿ ಡಿಗೆ ಡಿಸೈನ್ ಆಗಿದೆ ಫಾರ್ಟಿ ಎಂ ಪಿ. ಇವಾಗ ನಾವು ಏನು ನಾವು ಮಲ್ಟಿ ವಿಲೇಜ್ ಸ್ಕೀಮ್ಸ್ ಮಾಡ್ತಾ ಇದ್ದೀವಿ, ರೂರಲ್ ಅಲ್ಲಿ ಕ್ಯಾಲ್ಕುಲೇಷನ್ ಮಾಡಿದಾಗೆ fifty five M P C D ಮಾಡ್ಬೇಕಂತ ಒಂದು ರೂಲ್.
ಇನ್ನು ಇವತ್ತು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಸತೀಶಣ್ಣ ಜಾರಕಿಹೊಳಿ ಅವರು ವಿಶೇಷವಾಗಿ ಇವತ್ತು ಜಿಲ್ಲಾ ಒಂದ್ ರೀತಿ ಅಧಿಕಾರಿಗಳ ಕೆಡಿಪಿ ಮೀಟಿಂಗ್ ಮಾಡಿದ್ದಾರೆ ಸರ್. ವಿಶೇಷವಾಗಿ ಒಂದ್ ರೀತಿ ಕೆಡಿಪಿ ಮೀಟಿಂಗ್ ಆಗಿದೆ, ಅಧಿಕಾರಿಗಳಿಗೆ ಏನೇನು ಮಾರ್ಗದರ್ಶನ ಕೊಡ್ತೀರಾ?
ಇದು ಮೂರುವರೆ ತಿಂಗಳು ಮಾಡಬೇಕಂತ ಒಂದು ಸಭೆ ಇದು. ಸಮಗ್ರ ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ಎಲ್ಲ ಇಲಾಖೆಯನ್ನ ಕರೆಸಿ ಚರ್ಚೆ ಮಾಡಿದ್ದೀವಿ. ಬಹಳಷ್ಟು ಅವ್ರ ಸೂಚನೆ ಕೊಟ್ಟಿದ್ದೀವಿ. ಸಮಸ್ಯೆಗಳಿದ್ರೆ ಅದು ರಾಜ್ಯದಲ್ಲಿ ಬೆಂಗಳೂರಲ್ಲಿ ಸಮಸ್ಯೆ ಇರ್ಬೋದು, ಇಲ್ಲಿ ಇರ್ಬೋದು, ಪರಿಹಾರ ಮಾಡುವಂತ ಒಂದು ಪ್ರಯತ್ನ ಮಾಡಿದ್ದೀವಿ. ಒಟ್ಟಾರೆಯಾಗಿ ನಮ್ಮ ಜಿಲ್ಲೆಗೆ ಸರ್ಕಾರದ ಸೌಲಭ್ಯಗಳು ಸುಲಭವಾಗಿ ಸಿಗಬೇಕಂತ ನಮ್ಮ ಸರ್ಕಾರದ ಆಸೆ.
ಮಳೆಗಾಲದಲ್ಲಿ ವಿಶೇಷವಾಗಿ ಸಾಕಷ್ಟು ಜನ ಇದ್ರೊಳಗಿದ್ದಾರೆ, ವಿಶೇಷವಾಗಿ ಅವ್ರಿಗೆಲ್ಲ ಏನ್ ಹೇಳ್ತೀರಾ?
ಮಳೆ ಒಂದ್ ಕಡೆ ಜಾಸ್ತಿ ಇದೆ, ಒಂದ್ ಕಡೆ ಕಡಿಮೆ ಇದೆ. ಸೊ ಮಳೆಗಾಲ ನಂತರ ಅದಕ್ಕೆ ಪೂರಕವಾಗಿ ಏನ್ ಮಾಡ್ಬೇಕಂತ ಪ್ಲಾನ್ ಮಾಡ್ತಾ ಇದೀವಿ. ಅಲ್ಲಿವರೆಗೆ ತಾತ್ಪೂರ್ತಿಕವಾಗಿ ರಿಪೇರಿ ಮಾಡಿಸುವಂತ ಪ್ರಯತ್ನ ಮಾಡ್ತೀವಿ.
ರಾಜ್ಯಾದ್ಯಂತ ಡೆಂಗು ಒಂದ್ ರೀತಿ ಇದಾಗ್ತಾ ಇದೆ ಸರ್, ಎಲ್ಲಾ ಜನತೆಗೆ ವಿಶೇಷವಾಗಿ ಆರೋಗ್ಯ ಇಲಾಖೆಗೆ.
ಹೇಳಿದ್ವಿ, ವಿಶೇಷವಾಗಿ ಅದನ್ನೇ ಫಸ್ಟ್ ಇವತ್ತು ಮೀಟಿಂಗ್ ಚರ್ಚೆ ಮಾಡಿದ್ವಿ. ಅದ್ರ ಬಗ್ಗೆ ಅವೇರ್ನೆಸ್ ಮೂಡಿಸ್ಬೇಕು, ಮುಂಜಾಗ್ರತೆ ಕ್ರಮ ತಗೋಬೇಕು ಅಂತ ಡಿ ಎಚ್ ಅವ್ರಿಗೆ ಸೂಚನೆ ಕೊಟ್ಟಿದ್ವಿ.
ಇನ್ನೊಂದು ಚರ್ಚೆ ಆಗ್ತದೆ ಸರ್ ರಾಜಕೀಯ ವಲಯದಲ್ಲಿ, ತಾವು ಮತ್ತೆ H D K H D K ಅವರು ಒಂದ್ ರೀತಿ ಭೇಟಿಯಾಗಿರ್ತಕ್ಕಂಥದ್ದು ವಿವಿಧ ರೀತಿಯಲ್ಲಿ ಚರ್ಚೆ ಆಗ್ತಾ ಇದೆ.
ಏ ಹಂಗೆ ಮಾಡ್ತಾರೆ, ನೀವೇನ್ ಮಾಡ್ರಿ, ನಾವ್ ಭೇಟಿ ಆಗ್ಬಾರ್ದು ಏನೋ ಮಂತ್ರಿ ಅವರು. ಕಾರ್ಖಾನೆ ಬರ್ಬೇಕಂತ ಹೇಳಿದ್ರೆ ಕಾರ್ಖಾನೆ ಬರ್ಬೇಕಾದ್ರೆ ಯಾರಿಗೆ ಭೇಟಿ ಬೇಕು ನಾವು?
ಆ, ಬೃಹತ್ ಕೈಗಾರಿಕೆ ಸಚಿವರು
ಅವ್ರಿಗೆ ಭೇಟಿ ಆಗ್ಬೇಕಲ್ಲ, ಹಿಂಗಾಗಿ ಅದು ಸಮಸ್ಯೆ ಆಯ್ತು. ಈಗ ಸೋಮಣ್ಣಗೆ ಭೇಟಿ ಆಗ್ಬೇಕಾರೆ ಯಾಕೆ ರೈಲ್ವೆ ಬರ್ಬೇಕು, ನಿಮ್ ಊರ್ ಮ್ಯಾಗ ಬರ್ಬೇಕಲ್ಲ, ಯಾರಿಗೆ ಭೇಟಿ ಆಗ್ಬೇಕ? ಅವ್ರನ್ನ ಭೇಟಿ ಆಗ್ಬೇಕು. ಹಂಗ ಸಮಸ್ಯೆ ಅದು.
ನಿಗಮ ಮಂಡಳಿಗಳಿಗೆ ಏನಾದ್ರು ಇದು ಮಾಡ್ತೀರಾ ಸರ್?
ಮಾಡ್ತಾ ಇದೀವಿ, ಇನ್ನೊಂದ್ ಕೆಲವು ಖಾಲಿ ಇದೆ, ತುಂಬ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ.
ಇಂಥ ಕೆಡಿಪಿ ಸಭೆಯಲ್ಲಿ ಹಲವಾರು ಜನಪ್ರತಿನಿಧಿಗಳೇ ಇದು ಇದೆ ಸರ್.
ಹಂಗೆ ಆಬ್ಸೆಂಟ್ ಇರ್ತಾರೆ, ಏನ್ ಮಾಡ್ಲಿಕ್ಕೆ ಆಗೋಲ್ಲ. ಅವ್ರ ಅವ್ರು ಬರ್ಬೇಕು, ಅವ್ರ ಇನ್ ಸಮಸ್ಯೆಗಳನ್ನ ದನಿ ಹತ್ತಬೇಕು, ಅವ್ರ ಜವಾಬ್ದಾರಿ ಇದೆ.
ಇವಿಷ್ಟು ಒಟ್ಟಾರೆ ಗೊತ್ತಾಯ್ತಲ್ಲ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶ್ ಅಣ್ಣ ಜಾರಕಿಹೊಳಿ ಅವರ ಅಭಿಪ್ರಾಯ. ನಮಸ್ಕಾರ, thank you.
Audio Jungle. Audio Jungle.